ಲೋಕಸಭೆ ಚುನಾವಣೆಯ ದಿನಾಂಕ ಘೋಷಣೆಗೆ ದಿನಗಣನೆ. ದೆಹಲಿ ಅಂಗಳದಲ್ಲಿ ಟಿಕೆಟ್ಗಾಗಿ ಕಾಂಗ್ರೆಸ್ ಬಿಜೆಪಿ ನಡುವೆ ತೀವ್ರ ಪೈಪೋಟಿ. ಹೌದು, ಕೆಲವೇ ದಿನಗಳಲ್ಲಿ ಸಮೀಪಿಸುತ್ತಿರುವ ಲೋಕಸಭೆ ಚುನಾವಣೆಗೆ ಮುಹೂರ್ತದ ದಿನಾಂಕ ಘೋಷಣೆಗೆ ಬಾಕಿ ಮಾತ್ರ ಉಳಿದಿದ್ದು, ದೆಹಲಿಯ ಅಂಗಳದಲ್ಲಿ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೆದಿದ್ದು, ಟಿಕೆಟ್ಗಾಗಿ ತಮ್ಮ ನಾಯಕರ ದುಂಬಾಲು ಬಿದ್ದು ಶತಾಯ ಗತಾಯ ಟಿಕೆಟ್ ಪಡೆಯಲು ನಡೆಸಿದ್ರೆ, ಇತ್ತ ಬಾಗಲಕೋಟೆಯಲ್ಲಿ ಕೂಡ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೆದಿದೆ. ಬಾಗಲಕೋಟೆ ಎಂದಾಕ್ಷಣ ನೆನಪಿಗೆ ಬರುವುದು ಕೋಟೆ ನಾಡು, ಮುಳುಗಡೆ ಸಂತ್ರಸ್ತರ ಬೀಡು. ಇಲ್ಲಿ ವೀರೇಂದ್ರ ಪಾಟೀಲ್ರಂತಹ ರಾಜಕಾರಣಿಗಳಿಗೆ ರಾಜಕೀಯ ಪುನರ್ಜನ್ಮ ನೀಡಿದ ಬೀಡು ಇದಾಗಿದೆ. ಜೊತೆಗೆ ಘಟಾನುಘಟಿಗಳ ಲೆಕ್ಕಾಚಾರ ಬುಡಮೇಲು ಮಾಡಿದ ಕ್ಷೇತ್ರವೂ ಕೂಡ ಇದಾಗಿದೆ ಎಂದು ಹೇಳಬಹುದು. ಇಲ್ಲಿ ಬಿಜೆಪಿಯಿಂದ ಹಾಲಿ ಸಂಸದ ಪಿಸಿ ಗದ್ದಿಗೌಡರ್ ಸತತ 20 ವರ್ಷಗಳವರೆಗೆ ಕೇಸರಿ ಪಡೆಯ ಭದ್ರ ಕೋಟೆಯನ್ನಾಗಿ ಮಾಡಿ ಈ ಸಾರಿಯೂ ಬಿಜೆಪಿಯಿಂದ ಟಿಕೆಟ್ಗಾಗಿ ದೆಹಲಿಯತ್ತ ಮುಖ ಮಾಡಿದ್ದಾರೆ. ಆದ್ರೆ ಈಗೆಲ್ಲ ಗದ್ದಿಗೌಡರ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬಂದರೆ ರಾಜ್ಯದ ಕೆಲವೊಂದು ಹಾಲಿ 11 ಸಂಸದರಿಗೆ ಅನಾರೋಗ್ಯ ಸೇರಿದಂತೆ ವಿವಿಧ ಸಮಸ್ಯೆಗಳಿಂದ ಟಿಕೆಟ್ಗಾಗಿ ಅಪಸ್ವರ ಎದ್ದಿದೆ. ರಾಜ್ಯದ ಕೆಲವೊಂದು ಮಾಜಿ ಸಚಿವರಿಗೆ ಟಿಕೆಟ್ ಕೊಡುವ ಲೆಕ್ಕಾಚಾರ ಹೈಕಮಾಂಡ್ ದತ್ತ ಒಲವು ನಡೆದಿದ್ದು, ಹೀಗಾಗಿ ಮಾಜಿ ಸಚಿವ ಮುರುಗೇಶ್ ನಿರಾಣಿಗೆ ಟಿಕೆಟ್ ದೊರೆಯುವ ಸಾಧ್ಯತೆ ಇದೆ. ಜೊತೆಗೆ ವಿಶ್ರಾಂತ ಐಎಎಸ್ ಅಧಿಕಾರಿ ಪ್ರಕಾಶ್ ಜೆ ಪರಪ್ಪ ಕೂಡ ಟಿಕೆಟ್ಗಾಗಿ ಪ್ರಯತ್ನ ನಡೆಸಿದ್ದು ಕೇಳಿ ಬರ್ತಾ ಇದ್ರೆ, ಇತ್ತ ಕಾಂಗ್ರೆಸ್ನಲ್ಲಿಯೂ ಕೂಡ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೆದಿದೆ. ಕಳೆದ ಬಾರಿ ಗದ್ದಿಗೌಡರ್ ವಿರುದ್ಧ ಪರಾಭವಗೊಂಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ವೀಣಾ ಕಾಶಪ್ಪನವರ್ ನನಗೆ ಇದೊಂದು ಸಾರಿ ಟಿಕೆಟ್ ಕೊಡಿ ಎಂದು ಕ್ಷೇತ್ರದ ತುಂಬಾ 5 ವರ್ಷಗಳವರೆಗೆ ವಿವಿಧ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿ ಜನರೊಂದಿಗೆ ಬೆರೆತು ಜನರ ಮನಸ್ಸೆಳೆದಿದ್ದಾರೆ. ಜೊತೆಗೆ ಮಾಜಿ ಸಚಿವ ಅಜಯ್ ಕುಮಾರ್ ನಾಯಕ್ ಈ ಸಾರಿ ನನಗೊಂದು ಚಾನ್ಸ್ ಕೊಡಿ ಎಂದು ಹೈಕಮಾಂಡ್ ದತ್ತ ಪ್ರಯತ್ನ ನಡೆಸಿದ್ರೆ, ಹಿಂದುಳಿದ ವರ್ಗದವಳಾಗಿರುವ ನನಗೆ ಈ ಬಾರಿ ಬಾಗಲಕೋಟೆ ಲೋಕಸಭೆ ಟಿಕೆಟ್ ನನಗೂ ಕೊಡ್ರಿ ಎಂದು ರಕ್ಷಿತಾ ಈಟಿ ಕೂಡ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೆಸಿದ್ರೆ, ಜಮಖಂಡಿಯ ಮಾಜಿ ಶಾಸಕ ಆನಂದ್ ನ್ಯಾಮಗೌಡರ್ ಅವರಿಗೆ ಟಿಕೆಟ್ ಕೊಡಲು ಹೈಕಮಾಂಡ್ ಈಗಾಗಲೇ ದೆಹಲಿಗೆ ಕರೆಸಿದ್ದು, ಆದರೆ ಆನಂದ್ ನ್ಯಾಮಗೌಡ ವರಿಷ್ಠರಿಗೆ ಕಾಲಾವಕಾಶ ಕೇಳಿದ್ದಾರಂತೆ. ಜೊತೆಗೆ ಬಸವನ ಬಾಗೇವಾಡಿ ಶಾಸಕ ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಕೂಡ ನನಗೊಂದು ಅವಕಾಶ ಕೊಡಿ ಎಂದು ಹೈಕಮಾಂಡ್ಗೆ ಒತ್ತಡ ತಂದು ಬಾಗಲಕೋಟೆ ಟಿಕೆಟ್ಗಾಗಿ ಎಂಟ್ರಿ ಕೊಡಲು ಪ್ರಯತ್ನ ನಡೆಸಿದ್ದಾಳೆ ಎಂದು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಆಗಮಿಸುತ್ತಿರುವ ಲೋಕಸಭೆ ಚುನಾವಣೆಗಾಗಿ ಕೋಟೆ ನಾಡು ಸಂತ್ರಸ್ತರ ಬೀಡು ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೆದಿದ್ದು, ಯಾವುದೇ ಕ್ಷಣದಲ್ಲಿ ಇನ್ನೂ ಬದಲಾವಣೆಯಾದರೂ ಕೂಡ ಆಶ್ಚರ್ಯವಿಲ್ಲ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.